ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೇ. ವಿಡಿಯೋ ನೋಡುತ್ತಿರುವಂಥ ಎಲ್ಲ ನನ್ನ ಆತ್ಮೀಯ ಸ್ನೇಹಿತರಿಗೂ ನನ್ನ ಹೃದಯಾಂತರಾಳದಿಂದ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಇದೇ ಮೊದಲನೇ ಸಲ ನನ್ನ ವಿಡಿಯೋ ನೋಡ್ತಾ ಇದ್ದರೆ ನನ್ನ ವಿಡಿಯೋಗೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಸ್ನೇಹಿತರೆ. ಇನ್ನೇನು ರಕ್ಷಾಬಂಧನ ಬಂದೇ ಬಿಡ್ತು. ಎಲ್ಲ ನನ್ನ ಆತ್ಮೀಯ ಸಹೋದರರಿಗೆ ರಕ್ಷಾಬಂಧನದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ಮನಸ್ಸೆಂಬ ಪುಟ್ಟ ಗೂಡಿನಲ್ಲಿ ಮರೆಯಾಗದೆ ನೆಲೆಯಾಗಿರುವ ಪುಟ್ಟ ಪದವೇ ನನ್ನ ಮುದ್ದು ಅಣ್ಣ ತಮ್ಮಂದಿರು. ರಾಖಿ ಅನ್ನೋ ಈ ಚಿಕ್ಕ ದಾರದಿಂದ ಇನ್ನೂ ಗಟ್ಟಿಯಾಗಲಿ ನಮ್ಮ ಸಂಬಂಧ. ಸದಾ ನನ್ನ ರಕ್ಷಣೆಯಾಗಿರುವ ಸಾಕ್ಷಿಯೇ ಈ ರಕ್ಷಾಬಂಧ. ರಾಖಿ ಕಟ್ಟೋಕ್ಕೆ ಒಂದೇ ಹೊಟ್ಟೆಯಲ್ಲಿ ಹುಟ್ಟಬೇಕು ಅಂತ ಏನಿಲ್ಲರಿ. ಪ್ರೀತಿಯಿಂದ ಯಾರೇ ಆಗಲಿ ಅಕ್ಕ ತಂಗಿ ಅಂದರೆ ಸಾಕು. ರಕ್ಷಾಬಂಧನ ಅಂದರೆ ಏನು? ರಕ್ಷಾಬಂಧನ ಅಂದರೆ ರಕ್ಷಣೆ. ರಕ್ಷೆ ಸ್ನೇಹದ ಸಂಕೇತ, ರಕ್ಷೆ ಸಹಕಾರದ ಸಂಕೇತ, ರಕ್ಷೆ ಸ್ವಾಭಿಮಾನದ ಸಂಕೇತ. ಸ್ನೇಹ, ಸಹಕಾರ, ಸ್ವಾಭಿಮಾನದಿಂದ ಬಾಳೋಣ, ಸ್ವಾಭಿಮಾನದ ರಕ್ಷೆಯನ್ನು ಧರಿಸೋಣ, ಒಬ್ಬರಿಗೊಬ್ಬರು ರಕ್ಷಣೆಯಾಗಿರೋಣ ಎನ್ನುವುದೇ ನನ್ನ ಆಶೆ. ಮತ್ತೊಮ್ಮೆ ನನ್ನೆಲ್ಲ ಆತ್ಮೀಯ ಸಹೋದರರಿಗೆ ರಕ್ಷಾಬಂಧನದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ಹಾಗೆ ನಾಡಿನ ಸಮಸ್ತ ಜನತೆಗೆ ವರಮಹಾಲಕ್ಷ್ಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಶ್ರೀ ವರಮಹಾಲಕ್ಷ್ಮೀ ದೇವಿಯು ನಿಮಗೂ ಹಾಗೂ ನಿಮ್ಮ ಕುಟುಂಬಕ್ಕೂ ಆರೋಗ್ಯ, ಐಶ್ವರ್ಯ, ನೆಮ್ಮದಿಯನ್ನು ಕೊಟ್ಟು ಕಾಪಾಡಲಿ. ವರವಾಗಿ ಬಂದು ಬರವನ್ನು ನೀಗಿಸು ತಾಯಿ. ಮತ್ತೊಮ್ಮೆ ಎಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ವಿಡಿಯೋ ನೋಡಿರುವಂತಹ ನನ್ನ ಎಲ್ಲ ಆತ್ಮೀಯ ಸ್ನೇಹಿತರಿಗೂ ತುಂಬು ಹೃದಯದ ಧನ್ಯವಾದಗಳು. ಮತ್ತೊಮ್ಮೆ ಎಲ್ಲರಿಗೂ ರಕ್ಷಾಬಂಧನದ ಹಾಗೂ ವರಮಹಾಲಕ್ಷ್ಮಿ ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು.